ಈ ಸಮೀಕ್ಷೆಯ ಮೂಲಭೂತ ಉದ್ದೇಶಗಳೇನು ಅಂತ ಸಾಮಾನ್ಯವಾಗಿ ಶೈಕ್ಷಣಿಕ ಸಾಮಾಜಿಕ ಏನು ಸಮೀಕ್ಷೆ ಇದೆಯೋ ಇದು ಸಹಜವಾಗಿ ವ್ಯಕ್ತಿಯ ಹಿಂದುಳಿದಿರುವಿಕೆಗೆ ಮುಖ್ಯವಾದಂತ ಕಾರಣ ಆಗಿರುತ್ತೆ ಹಾಗಾಗಿ ಹಿಂದೆ ಈ ಹಿಂದೆ ಬ್ರಿಟಿಷ್ ಕಾಲದಲ್ಲಿ ಕೂಡ ಸೆನ್ಸಸ್ ಜೊತೆಗೆ ಈ ಒಂದು ಜಾತಿ ಗಣತಿ ಅಂತ ಹೇಳಿ ಅದರಲ್ಲೂ ಜಾತಿಯನ್ನು ಒಂದು ಭಾಗವಾಗಿ ಇಟ್ಟುಕೊಂಡು ಸಾವಿರದ ಒಂಬೈನೂರ ಮೂವತ್ತೊಂದರವರೆಗೆ ಸಮೀಕ್ಷೆಗಳಾಗ್ತಾ ಇತ್ತು ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಎರಡನೇ ಮಹಾವಿದ್ಯತ್ವ ಆಗಾಗ ಆಗಲಿಲ್ಲ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಕೇಂದ್ರ ಸರ್ಕಾರವೂ ಕೂಡ ಸಮೀಕ್ಷೆ ಮಾಡಿತ್ತು ಬಟ್ ಅದು ಹೊರಗೆ ಬರಲಿಲ್ಲ ಹಾಗಾಗಿ ಆ ನಂತರದಲ್ಲಿ ವಿವಿಧ ಕಾರಣಗಳಿಗಾಗಿ ಯಾವುದೇ ಒಂದು ಸವಲತ್ತುಗಳನ್ನು ನೀಡುವಂಥದ್ದು ಹಿಂದುಳಿದಿರುವಿಕೆಯಲ್ಲಿ ರಿಸರ್ವೇಶನ್ ಅನ್ನ ಕೊಡುವಂತದ್ದಿರಬಹುದು ಇವೆಲ್ಲ ಸರ್ಕಾರದ ನೀತಿ ನಿರೂಪಣೆಗಳು ಪಾಲಿಸಿಗಳನ್ನು ಮಾಡೋದಿರಬಹುದು ಅದಕ್ಕೆ ಸೂಕ್ತವಾದಂತಹ ಅಂಕಿಅಂಶಗಳು ದಾಖಲೆಗಳು ದತ್ತಾಂಶಗಳು ಅಗತ್ಯ ಇದೆ ಆ ದತ್ತಾಂಶಗಳ ಸಂಗ್ರಹಕ್ಕೆ ನಾವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ನಾವು ಮಾಡ್ತೇವೆ ಅಂದ್ರೆ ಅದು ಕಾನ್ಸ್ಟಿಟ್ಯೂಷನಲ್ ಪ್ರಾವಿಜನ್ ಅನುಚ್ಛೇದ ಹದಿನೈದು ನಾಲ್ಕು ಅನುಚ್ಛೇದ ಹದಿನಾರು ನಾಲ್ಕು ಅಂದ್ರೆ ಜಾತಿ ಧರ್ಮ ಎಲ್ಲದರಲ್ಲಿ ಸಮಾನತೆ ಹಿನ್ನೆಲೆಯಲ್ಲಿ ಎರಡನೇದು ಔದ್ಯೋಗಿಕ ಸವಲತ್ತುಗಳನ್ನು ಕೊಡುವ ಹಿನ್ನೆಲೆಯಲ್ಲಿ ಒಂದು ಕಾನ್ಸ್ಟಿಟ್ಯೂಷನಲ್ ಅಂಡರ್ ನಲ್ಲಿ ಈ ಸಮೀಕ್ಷೆಗಳು ಆಗುವಂತಹದ್ದು ಇದು ನಮ್ಮ ಸಮೀಕ್ಷೆ ನಾವು ಜವಾಬ್ದಾರಿಯಿಂದ ಪಾಲ್ಗೊಳ್ಳೋಣ